ನಾವು ಗೆಲ್ತೇವೆ. ಯಾಕೆಂದ್ರೆ ಕಿಲೆಂಜೂರು ಭಾರತೀಯ ಜನತಾ ಪಾರ್ಟಿ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರಿರುವಂಥ ಒಂದು ಕ್ಷೇತ್ರ. ಅದು ಯಾವತ್ತೂ ಬಿಜೆಪಿ ಗೆಲ್ಲುವಂಥ ಒಂದು ವಾರ್ಡ್. ನಾ ಯಾರೋ ಒಬ್ಬ ನಮ್ಮ ಕಾರ್ಯಕರ್ತ ಅವನ ಸಾಮರ್ಥ್ಯವನ್ನು ತೋರಿಸಬೇಕು ಅಂತ ಅಲ್ಲಿ ಸ್ಪರ್ಧೆ ಮಾಡಿಸಿದ್ದಾನೆ ಪಕ್ಷೇತರನ ಇಳಿಸಿ. ಅಂದರೆ ಕಿಲೆಂಜೂರು ಅಂದರೆ ನಾನು, ನಾನು ಅಂದರೆ ಕಿಲೆಂಜೂರು ಅಂತ ಕೆಲವರ ತಲೆಯಲ್ಲಿರ್ತದೆ. ಈಗ ನಾನೇ ಉಮನಾಥ್ ಕೋಟಿನಂದರೆ ನಾನು, ಬಿ ಊರಿನ ಆ ಕ್ಷೇತ್ರ ಅಂದರೆ ನಾನು ಅಂತ ಹೇಳಿದ ಕೂಡಲೇ ಅದು ನಮಗೆ ತಲೆಗೆ ಬಂದ ಕೂಡಲೇ ನಾವು ಜನ ಅದನ್ನು ಬಿಡುವುದಿಲ್ಲ. ಯಾಕೆಂದರೆ ಎಲ್ಲವೂ ಪಾರ್ಟಿ, ನಮ್ದು ಏನಿದ್ರು ಪಾರ್ಟಿ. ಪಾರ್ಟಿ ಪ್ರಥಮ ಆದ್ಯತೆ ದೇಶಕ್ಕೆ, ಎರಡನೇ ಆದ್ಯತೆ ಪಾರ್ಟಿಗೆ, ಮೂರನೇ ಆದ್ಯತೆ ವ್ಯಕ್ತಿಗೆ. ಆದ್ದರಿಂದ ಅದನ್ನು ನಮ್ಮ ಕಿಲೆಂಜೂರು ವಾರ್ಡಿನ ಎಲ್ಲ ಮತದಾರ ಬಂಧುಗಳು ತೋರಿಸಿಕೊಟ್ಟಿದ್ದಾರೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ದಾರೆ.
ಈ ಕಾಂಗ್ರೆಸ್ ಪಕ್ಷ
ಏನು ಬೇಕಾದರೂ ಮಾಡಲಿ, ಆದರೆ ನಮಗೆ ಜನ ಇಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಆಶೀರ್ವಾದವನ್ನು ನಾವು ಸ್ವೀಕರಿಸಿ ಒಳ್ಳೆಯ ರೀತಿಯಿಂದ ಮುಂದಿನ ದಿನಗಳಲ್ಲಿ ನಮಗೆ ಅಭಿವೃದ್ಧಿ ಮಾಡುವುದೇ ನಮ್ಮ ಮುಂದಿರುವಂಥ ದೃಷ್ಟಿ ಮತ್ತು ನಮ್ಮ ಮುಂದಿರುವಂಥ ಗುರಿ.
ಈಗ ನಿಮ್ಮ ಈಗ ನಿಮ್ಮ ಗುಂಪಿನಲ್ಲಿ ಅಧ್ಯಕ್ಷರ ಯಾವ ಯಾರನ್ನು ಆಯ್ಕೆ ಮಾಡಿದ್ದೀರಿ?
ಅದು ನಮ್ಮ ಪಾರ್ಟಿ, ನಮ್ಮ ಸದಸ್ಯರು ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೇವೆ.
ಯಾಕಂದ್ರೆ ಲೀಡರ್ಶಿಪ್ ಬೇಕಲ್ಲ ಹಾಗೆ
ಮಾಡ್ತೇವೆ ಮುಂದಿನ ದಿನಗಳಲ್ಲಿ. ಪಾರ್ಟಿ ನಮಗೆ ಮತ್ತು ನಮ್ಮ ಜಿಲ್ಲಾ ತಂಡಕ್ಕೆ ನಾವು ಮನ ಅವರಿಗೆ ಗಮನಕ್ಕೆ ತಂದು ಜಿಲ್ಲಾ ತಂಡ ಏನು ಕ್ರಮ ಕೈಗೊಳ್ತದೆ, ಖಂಡಿತವಾಗಿ ಅದಕ್ಕೆ ನಾವು ಬದ್ಧರಿದ್ದೇವೆ.
ಮೊನ್ನೆ ನೀವು ಮಾಸ್ಟರ್ ಪ್ಲಾನ್ ಅಂತ ಹೇಳಿದ್ದೀರಿ ಕಿನ್ನಿಗೋಳಿಯ ಬಗ್ಗೆ. ಅದರ ಮಾಸ್ಟರ್ ಪ್ಲಾನ್ ಬಗ್ಗೆ ಎಂತ ಮುಖ್ಯವಾದ ಎಂತ ಸರ್?
ಒಳಚರಂಡಿ ವ್ಯವಸ್ಥೆ.
ಮುಖ್ಯವಾಗಿ ನಮಗೆ ಒಂದು ಯು ಜಿ ಡಿ ಮತ್ತೊಂದು ಕುಡಿಯುವ ನೀರು ಈಗಾಗಲೇ ಆಗ್ತಾ ಇದೆ, ಅದಕ್ಕೆ ಏನು ತೊಂದರೆ ಇಲ್ಲ. ಮೇಯ್ನ್ ಯು ಜಿ ಡಿ ಮತ್ತು ರಸ್ತೆ, ಇದಕ್ಕೆ ಮೂರಕ್ಕೆ ವಿಶೇಷ ಆದ್ಯತೆ ಕೊಟ್ಟು ನಾವು ಎಲ್ಲರನ್ನ ಈ ಭಾಗದ ಹಿರಿಯರನ್ನ, ಈ ಭಾಗದ ಉದ್ಯಮಿಗಳನ್ನೆಲ್ಲರನ್ನ ಸೇರಿಸಿಕೊಂಡು, ನಮ್ಮ ಗೌರವಾನ್ವಿತ ಸದಸ್ಯರನ್ನೆಲ್ಲ ಸೇರಿಸಿಕೊಂಡು ಒಂದು ಎಲ್ಲರ ಹತ್ರ ಮಾಹಿತಿ ತಗೊಂಡು ಮುಂದಿನ ದಿನಗಳಲ್ಲಿ ಮಾಸ್ಟರ್ ಪ್ಲಾನ್.
ರಸ್ತೆ ಅಂದ್ರೆ ಹೇಗೆ ಸರ್? ಇಲ್ಲಿ ಮೂರುಕಾವೇರಿ ಕಟೀಲ್ ಜಂಕ್ಷನ್ ಇದು ದ್ವಾರದಿಂದ ಶಿಬರೂರು ದ್ವಾರ.
ಕಾಂಗ್ರೆಸ್ ಆಡಳಿತದಲ್ಲಿದ್ದರು ಉಮಾನಾಥ್ ಕೋಟ್ಯಾನ್ ಫಂಡ್ ತರ್ತಾರೆ ಅಂತೇಳಿ ಎಲ್ಲರಿಗೆ ಭಾರಿ ವಿಚಿತ್ರ ಕಾಣ್ತದೆ. ಏನು ಇದರ ಬಗ್ಗೆ ನಿಮ್ಮ ಗುಟ್ಟು ಏನು?
ಬಹುಶಃ ಕಟೀಲಿನ ದುರ್ಗಾ ಪರಮೇಶ್ವರಿ ಅನುಗ್ರಹ ಇರ್ಬೋದು. ನಾನು ಹೋದಾಗ ಯಾರು ಇಲ್ಲ ಅಂತ ಕ್ಷೇತ್ರದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಅವರು ಬೆಂಬಲಿಸಿದ್ದಾರೆ. ಯಾಕೆಂದರೆ ನಮ್ಮ ಮೇಲೆ ವಿಶ್ವಾಸ ಇತ್ತು. ಒಬ್ಬ ಹುಡುಗನನ್ನು ಇವತ್ತು ಆಯ್ಕೆ ಮಾಡಿದ್ದಾರೆ. ನಮ್ಮ ಪಾರ್ಟಿ ಮತ್ತು ನಮ್ಮ ನನ್ನ ಮತ್ತು ನನ್ನ ಅಭ್ಯರ್ಥಿಯ ಮೇಲೆ ವಿಶ್ವಾಸವಿಟ್ಟು ಖಂಡಿತವಾಗಿಯೂ ನಾವು ಜನರ ಪರವಾಗಿದ್ದೇವೆ. ಜನರಿಗೆ ಆಗುವಂಥ ತೊಂದರೆಗಳನ್ನು ನಾನು ಭರವಸೆ ಕೊಟ್ಟಿದ್ದೇನೆ. ಚುನಾವಣೆ ಸಂದರ್ಭದಲ್ಲಿ ಮೂರು ತಿಂಗಳಲ್ಲಿ ಅದನ್ನು ಕ್ಲಿಯರ್ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಮಾತು ಕೊಟ್ಟಿದ್ದೇನೆ. ಆ ಮಾತನ್ನು ಉಳಿಸಿಕೊಳ್ಳಿ.
ಈಗ ಈಗಾಗಲೇ ತುಂಬಿ ತುಳುಕುತ್ತಿದ್ದಂತೆ ಭಾರಿ ಕಳಕಳಿ ಇತ್ತು ಅವರ ಹತ್ರ.
ದೊಡ್ಡ ಸವಾಲು ಅದು.
ಹೌದು,
ಅದು ಯಾರು ಪಣಿಕೆ ಇದ್ರಲ್ಲ.
ಇಲ್ಲಿ ಅವರಿಗೆ ಈಗ ಅವರಿಗೆ ಸವಾಲಾಗಿ ನಿಂತಿದೆ ಅದು.
ಧನ್ಯವಾದಗಳು.
ಅಲ್ಪಸಂಖ್ಯಾತ ಮತಗಳಿರುವಂತಹ ಈ ಒಂದು ವಾರ್ಡಲ್ಲಿ ಇತರರು ಇರುವುದು ಒಂದು ಮುನ್ನೂರು ಜನ. ಇವತ್ತು ಅಂತ ಒಬ್ಬ ಹುಡುಗನನ್ನ ಇವತ್ತು ಜನರ ವಿಶ್ವಾಸ ಬಿಟ್ಟು, ಪಕ್ಷದ ಮತ್ತು ನಮ್ಮೆಲ್ಲರ ಮೇಲೆ ವಿಶ್ವಾಸ ಬಿಟ್ಟು, ಬಹುಶಃ ನಮ್ಮ ರಾಜ್ಯದ ಅಲ್ಪಸಂಖ್ಯಾತ ಮೋರ್ಚಾದ ಜಾಯಲ್ ಮ್ಯಾನೇಜರ್ಸ್ ಮೆಂಡೋನ್ಸಾ, ಹಾಗೇನೆ ಜೆಸಿಲ್ ಡಿಸೋ ಡಿಸಿಲ್ ಡಿಸೋಜಾ, ಸ್ಟ್ಯಾನಿ, ಗ್ಲೆನ್, ಜೈಸನ್, ಸಚ ಸಚಿನ್ ರೊಜಾರಿಯೋ ಇಂಥವರೆಲ್ಲ ಸೇರಿಕೊಂಡು ಅವರ ತಂಡ ಇವತ್ತು ರಾತ್ರಿ ಹಗಲೆನ್ನದೆ ಆ ಪ್ರಣೀತ್ ಹಾಗೇನೆ ನಮ್ಮ ಎಲ್ಲ ನಾಯಕರು, ನಮ್ಮ ಮಂಡಲದ ಅಧ್ಯಕ್ಷರು, ಮಂಡಲದ ಪದಾಧಿಕಾರಿಗಳು, ಹಾಗೇನೆ ನಮ್ಮ ನಾಯಕರಾದ ಈಶ್ವರ್ ಕಟೀಲ್ರವರು, ದಿವಾಕರ್ ಕರ್ಕೇರರವರು, ಭುವನಾಮರಾಬಿ ಉಡುಪರವರು, ಸುನೀಲ್ ಆಳ್ವರವರು, ಅಭಿಷೇಕ್ ಅಭಿಲಾಷ್ ಕಟೀಲ್ರವರು, ಹಾಗೆಲ್ಲ ದೇವಪ್ರಸಾದ್ ಪುನರೂರವರು, ಯತೀಶ್ ರವರು, ಯತೀಶ್ ಆರ್ವಾರ್ ರವರು, ಜಿಲ್ಲೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಿಕಟಪೂರ್ವ ಕಾರ್ಪೊರೇಟರ್ಗಳು, ಜಿಲ್ಲೆಯ ಅನೇಕ ಮಂದಿ ಇಲ್ಲಿಗೆ ಬಂದು ನಮ್ಮ ತಂಡದ ಜೊತೆ ಕೆಲಸ ಮಾಡಿದ್ದಾರೆ, ರಾತ್ರಿ ಹಗಲೆನ್ನದೆ ಕೆಲಸ ಮಾಡಿದ್ದಾರೆ. ಜಿಲ್ಲೆಯ ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷರಾದಂತಹ ನಮ್ಮ ಶಾನಾಜ್ ಹುಸೇನ್ ಅವರು ಸಹ ಬಂದು ಇಲ್ಲಿ ಕೆಲಸ ಮಾಡಿದ್ದಾರೆ. ಎಲ್ಲರಿಗೆ ಈ ಸಂದರ್ಭದಲ್ಲಿ ಕಿನ್ನಿಗೋಳಿ ಜನತೆಯ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಮತ್ತು ನಮ್ಮ ಪಾರ್ಟಿಯ ಪರವಾಗಿ ಎಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೆ ಒಳ್ಳೆಯದಾಗಲಿ, ಜಯ ಆಗಲಿ, ನಮಸ್ಕಾರ.